Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸಾಹಿತ್ಯ ಅವರು ಕರ್ಣನ ತಂದೆನ ಕರ್ಕೊಂಡು ಹೋಗ್ತಾರೆ. ಆಗ ಇಲ್ಲಿ ಕರ್ಣನ ತಂದೆ ಯಾಕೆ ಸಾಹಿತ್ಯ ಇಲ್ಲಿ ಕರ್ಕೊಂಡು ಬಂದಿದ್ಯಾ, ಏನಾಯಿತು ಅಂತ ಕರ್ಣನ ತಂದೆ ಕೇಳ್ತಿದ್ರೆ, ಇಲ್ಲಿ ಸಾಹಿತ್ಯ ಅವರು ಇಲ್ಲಿ ನೋಡಿ ಇಲ್ಲಿ ನೋಡಿ ಮಾವ ಅಂತ ಹೇಳಿ ಇಲ್ಲಿ ವನಜ ಅದು ಹಾಗೂ ಸಿಂಚುನ ತೋರಿಸ್ತಾರೆ. ಇಲ್ಲಿ ವನಜ ತುಂಬ ಅಳ್ತಿದ್ರೆ ಅದೇ ಅಲ್ಲಿ ಅದು ಹಾಗೂ ಸಿಂಚು ಇಲ್ಲಿ ವನಜ ಅವರನ್ನು ಸಮಾಧಾನ ಮಾಡ್ತಿರ್ತಾರೆ. ಅಲ್ಲ ಮಾವ, ಪ್ರಸನ್ನ ಅಂಕಲ್ ಮಾಡಿರೋದ್ರಲ್ಲಿ ಇಲ್ಲಿ ಸಿಂಚು ಅವರು ಅವ್ರದ್ದೆಲ್ಲ ಏನು ತಪ್ಪಿದೆ ಹೇಳಿದರೆ ನೀನು ಹೇಳ್ತೀರಾ ಅಂತ ಶಾಕ್ ಆಗಿದೆ. ಆದರೆ ನಾನೇನು ಮಾಡೋಕ್ಕಾಗತ್ತೆ ಈ ವಿಷಯದಲ್ಲಿ, ಅವಳಾಗ ಅವಳೇ ಈ ತಂದೆ ಹೇಳಿಕೆ ತಗೊಂಡ್ರೆ ಸರಿ ಅಂತ ಹೇಳಿ ಈ ಸಮಯದಲ್ಲಿ ನಿಂತ್ಕೋಬೇಕಲ್ವಾ ಅಂತ ಹೇಳಿಬಿಟ್ಟು ನಾವೆಲ್ಲ ಅವ್ರ ಜೊತೆ ಇದ್ದೀವಿ ಅಂತ ಹೇಳಿ ಹೇಳಬೇಕಾದ್ರೆ ಈ ಮಾವ ಅಂತ ಸಾಹಿತ್ಯ ಅವ್ರು ಹೇಳ್ತಾರೆ, ಹೌದಮ್ಮ ನೀನು ಹೇಳ್ತಿರೋದು ನಿಜ, ಇದು ನಾನು ನನ್ನ you are right ಅಂತ ಹೇಳಿ ಕರ್ಣ ಅವ್ರ ತಂದೆ ಹೇಳ್ತಾ ಇರ್ತಾರೆ. ಇನ್ನು ಕಾಲ ಮಿಂಚಿಲ್ಲ, ಹೋಗಿ ಸಮಾಧಾನ ಮಾಡಿ. ಆಗ ವನಜ ಅವರು ಅವರಿಗೆ ಆಂಟಿಗೆ ಸಮಾಧಾನ ಮಾಡು, ಸಮಾಧಾನ ಆಗುತ್ತೆ ಅಂತ ಹೇಳಿ ಸಾಹಿತ್ಯ ಅವ್ರಿಗೆ ಈ ಕಡೆ ಕರ್ಣ ಅವ್ರ ತಂದೆ ಹೋಗಿ ಹೇಳ್ತಾ ಇರ್ತಾರೆ. ಆಗ ಅವರಂತೂ ತನ್ನ ಅಣ್ಣನ್ನ ನೋಡಿ, ಅಣ್ಣ ಪ್ರಸನ್ನ ಇಂಥವ್ರು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ನನಗೆ ನಂಬಕ್ಕೂ ಆಗ್ತಿಲ್ಲ ಅಂತ ಹೇಳಿ ಇಲ್ಲಿ ಹೇಳೋದಕ್ಕೆ ಅಳೋದಕ್ಕೆ ಶುರು ಮಾಡ್ತಾರೆ. ಹಾಗೆ ನಂಬಿಕೆ ಇದೆ, ನಿನ್ನ ಬಗ್ಗೆ ನೀನು ಕೆಟ್ಟವಳು ಬಯಸಲ್ಲ, ಸಮಾಧಾನ ಮಾಡ್ಕೋ ಅಂತ ಹೇಳಿ ಇಲ್ಲಿ ವನಜ ಅವರಿಗೆ ಸಮಾಧಾನ ಮಾಡ್ತಿರ್ತಾರೆ. ಹಾಗೆ ಆಮೇಲೆ ಇಲ್ಲಿ ವನಜ ಅವರಿಗೆ ಕಣ್ಣನ ತಂದೆ ಮಾತು ಕೇಳಿ, ಅಂದರೆ ಅಣ್ಣನ ಮಾತು ಕೇಳಿ ಸ್ವಲ್ಪ ಸಮಾಧಾನ ಆಗುತ್ತೆ. ಆ ಕಡೆ ಸಾಹಿತ್ಯ ಅವರು ಪಾಪಮ್ಮನ ಕರ್ಕೊಂಡು ಬರ್ತಾರೆ. ಅಂದರೆ ವನಜ ಅವರಿಗೆ ಇಲ್ಲಿ ಕರ್ಣನ್ ತಂದೆ ಸಮಾಧಾನ ಮಾಡ್ತಿರೋದು ನೋಡಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಪಾಪಮ್ಮನ ಕರ್ಕೊಂಡು ಬರ್ತಾರೆ. ಅಣ್ಣ ನನಗೆ ತುಂಬ ಭಯ ಆಗೋಗಿತ್ತು ಅಣ್ಣ, ಎಲ್ಲರೂ ಎಲ್ಲಿ ನನ್ನ ಅನುಮಾನ ಪಡ್ತಾರೋ ಅಂತ ಹೇಳಿ ನನಗೆ ತುಂಬ ಭಯ ಆಗೋಗಿತ್ತು ಅಂತ ವನಜ ಅವರು ತುಂಬ ಅಳ್ತಿರ್ತಾರೆ. ವನಜ ಯಾಕೆ ಈ ಥರ ಮಾತಾಡ್ತಿದ್ಯಾ, ಮನೇಲಿ ಅನುಮಾನ ಪಡ್ತಾರೆ ಅಂತ ನೀನು ಯಾಕೆ ಅನ್ಕೊತಿದ್ಯಾ, ನೀನು ತಂಗಿ, ನನ್ನ ಜೊತೆ ಇರು ತಂಗಿ, ನೀನೇನು ಅಂತ ಹೇಳಿ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಿನಗೆ ನನ್ನ ಮೇಲೆ ಸಂಪೂರ್ಣವಾದ ನಂಬಿಕೆ ಇದೆ ಅಲ್ವಾ ನಿನ್ನ ಮೇಲೆ ಅಂತ ಹೇಳಿ ಕರ್ಣನ್ ತಂದೆ ಹೇಳ್ತಾ ಇರ್ತಾರೆ. ನೋಡಿ ಪಾಪಮ್ಮ, ಎಷ್ಟೇ ಆದರೂ ಅಣ್ಣ ತಂಗಿ ಅಲ್ವಾ, ಕಷ್ಟ ಬಂದರೂ ಸುಖ ಬಂದರೂ ಹೇಗೆ ಎಲ್ಲ ಹೆಗಲಿಗೆ ಹೆಗಲು ಕೊಟ್ಟು ತುಂಬ ಖುಷಿಯಾಗುತ್ತೆ, ಹಾಗೆ ಇರಬೇಕು ನಾವು ಅಂತ ಹೇಳಿ ಸಾಹಿತ್ಯ ಪಾಪಮ್ಮನಿಗೆ ಹೇಳ್ತಿರ್ತಾರೆ. ಆಗ ರಾಜೇಂದ್ರ ಪ್ರಸಾದ್ ಇಲ್ಲಿ ವನಜ ಅವರಿಗೆ ಸಮಾಧಾನ ಮಾಡ್ತಿರೋದನ್ನು ನೋಡಿ ತುಂಬ ಖುಷಿ ಆಗ್ತಾ ಇರುತ್ತೆ. ಆದರೆ ಇದ್ರ ಹಿಂದೆ ಇಲ್ಲಿ ಅರುಂಧತಿ ಅವರು ಬಂದು ನಿಂತ್ಕೋತಾರೆ. ಇಲ್ಲಿ ಸಾಹಿತ್ಯ ಅರುಂಧತಿಯನ್ನು ನೋಡಿ, ಅಂತೂ ಇಂತೂ ಸಮಸ್ಯೆ ಮುಗೀತಲ್ವಾ ಅತ್ತೆ, ಎಲ್ಲವನ್ನು ಅಂತ್ಯ ಆಯ್ತಲ್ವಾ ಅತ್ತೆ ಅಂತ ಹೇಳಿ ಸಾಹಿತ್ಯ ಅವ್ರು ಹೇಳ್ತಿದ್ರೆ, ಹೌದು ಸಾಹಿತ್ಯ ಅಂತ ಹೇಳಿ ಅರುಂಧತಿ ಹೇಳ್ತಾರೆ. ಸರಿ ವನಜ, ಇನ್ಮೇಲಾದರೂ ನಾನು ಹೇಳಿದಂಗೆ ಕೇಳ್ತೀಯಲ್ವಾ ಅಂತ ಹೇಳ್ತಿರ್ತಾರೆ. ಯಾಕಣ್ಣ ಹೀಗೆ ಹೇಳ್ತಿದ್ಯಾ ವನಜ ಕೇಳ್ತಾರೆ. ನೋಡು ವನಜ, ಪ್ರೀತಿಸ್ತಾ ಇದ್ದಾಗಲೇ ನಾನು ಹೇಳಿದ್ದೆ ಅವನು ನಮ್ಮ ಮನೆ ತನಗೆ ಸರಿ ಬರಲ್ಲ, ಯೋಗ್ಯನಲ್ಲ ಅಂತ ಹೇಳಿ ನಾನು ನಿಮಗೆ ಮುಂಚೆನೇ ಹೇಳಿದ್ದೆ. ಇವತ್ತು ನೀನು ನನ್ನ ಮಾತನ್ನು ಕೇಳಿದರೆ ನಿನಗೆ ಈ ಥರ ಆಗ್ತಾ ಇರಲಿಲ್ಲ ಅಂತ ಹೇಳಿ ಇಲ್ಲಿ ಕರ್ಣನ್ ತಂದೆ ಹೇಳ್ತಾ ಇರ್ತಾರೆ. ಆಗ ವನಜಾಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ, ಬಂದ್ಬಿಡುತ್ತೆ. ಏನು ಮಾತಾಡ್ತಿದ್ಯಾ ಅಣ್ಣ ನೀನು, ಹಳೆದನ್ನೆಲ್ಲ ಹೀಗೆ ಯಾಕೆ ಮಾತಾಡ್ತಿದ್ಯಾ, ಏನೋ ನೋವಲ್ಲಿ ಇದ್ದರೆ ನೀನು ನಾಳೆ ದಿನ ಎಲ್ಲ ನೋವನ್ನ ಮರ್ತೋಗ್ತೀರಾ, ಹಾಗೆ ಅದನ್ನೆಲ್ಲ ನೆನೆಸ್ಕೊಂಡು ಬೈತಾ ಇದ್ದೀರಾ, ನೀನು ಇವತ್ತು ನನ್ನ ಮಾತನ್ನು ಕೇಳೇ ಇಲ್ಲ ಅಂತ ಹೇಳೋಕ್ಕೆ ಹೋಗಿ ಈ ಪ್ರಸನ್ನನ ಅಂದಿದ್ರೆ ಇವತ್ತು ನಿನಗೆ ಇಂಥ ಕಾಲ ಬರ್ತಾ ಇರಲಿಲ್ಲ, ಆಗಿದ್ದಾಗೋಯ್ತು, ಈಗಲಾದರೂ ನೀನು ಹೀಗೋನು ಸೈಡ್ ಕೇಳ್ಕೊಂಡು ಇರು ಅಂತ ಹೇಳಿ ಇಲ್ಲಿ ಕರ್ಣನ್ ತಂದೆ ಹೇಳ್ತಾರೆ. ಕೋಪ ಮಾಡಿಕೊಂಡು ಅಲ್ಲಿಂದ ಕರ್ಣನ್ ತಂದೆ ಹೊರಟೋಗ್ತಾರೆ. ಏನು ಸಾಹಿತ್ಯ, ಅಷ್ಟು ಸುಲಭವಾಗಿ ಇದೆಲ್ಲ ಸರಿ ಮಾಡ್ಬೋದು, ಆದರೆ ಮನಸ್ಸಿಗಾಗಿರೋ ಗಾಯನ ಯಾವುದೇ ಕಾರಣಕ್ಕೂ ಸರಿ ಮಾಡೋಕ್ಕಾಗಲ್ಲ ಅಲ್ವಾ ಅಂತ ಹೇಳಿ ಸಾಹಿತ್ಯಂಗೆ ಹೇಳಿ ಅರುಂಧತಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಬಿರುಕು ಎಷ್ಟೇ ದೊಡ್ಡದಾಗಿರ್ಬೋದು ಪಾಪಮ್ಮ, ನಾನು ಅದನ್ನು ಮುಚ್ಚೇ ಮುಚ್ತೀನಿ, ಭಿನ್ನಾಭಿಪ್ರಾಯ ಹೋಗೋಕ್ಕೆ ಸ್ವಲ್ಪ ತಡ ಆಗ್ಬೋದು, ಆದರೆ ಅದನ್ನು ನಾನು ಮಾಡೇ ಮಾಡ್ತೀನಿ, ಈ ಮನೆ ಖುಷಿನ ನಾನು ವಾಪಸ್ ತಂದೆ ತರ್ತೀನಿ ಅಂತ ಹೇಳಿ ಸಾಹಿತ್ಯ ಅವ್ರು ಹೇಳ್ತಾ ಇರ್ತಾರೆ. ಆ ಕಡೆ ಕರ್ಣ ಫೋಟೋನ ನೋಡಿಕೊಂಡು ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ಕಾಫಿ ತಂದು ಕೊಡಬೇಕಾದ್ರೆ ಸಾಹಿತ್ಯ ಇಲ್ಲಿ ಇಟ್ಬಿಡಿ ಅಂತ ಹೇಳಿ ಸಾಹಿತ್ಯ ಅವ್ರಿಗೆ ಕೊಡ್ತಾರೆ. ಹೇಳ್ತಾರೆ, ಏನು ಮಾಡ್ತಾ ಇದ್ದೀರಾ, ಇಷ್ಟೊಂದು ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಕೇಳ್ತಿದ್ರೆ, ಪ್ರಸನ್ನ ಇಟ್ಕೊಂಡಿರೋ ಟ್ರಕ್ನ ಇಟ್ಕೊಂಡಿರೋ ಚೈಲ್ಡ್ ಎಲ್ಲನೂ ಕೂಡ ಇಲ್ಲಿ ಪ್ರಸನ್ನ ಪಕ್ಕ ಇರೋ ಹುಡುಗಿಗೆ ನನಗೆ ಗೊತ್ತಾಗ್ತಿಲ್ಲ ಸಾಹಿತ್ಯ ಕೇಳಿದರೆ ಇವರು ಬೇರೆ ಯಾರೂ ಅಲ್ಲ ಕರ್ಣ, ನೀವು ದೇವಸ್ಥಾನದಲ್ಲಿ ಇಟ್ಟು ಪೂಜಿಸ್ತಿರೋ ಅರುಂಧತಿ ಅಂತ ಹೇಳಿ ಇಲ್ಲಿ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಆದರೆ ಈ ಸತ್ಯನ ನಿಮಗೆ ಹೇಗೆ ಹೇಳಲಿ ಅಂತ ಸಾಹಿತ್ಯ ಅವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕರ್ಣನ್ಗೆ ಫೋನ್ ಕಾಲ್ ಬರುತ್ತೆ. ಆ ಕಡೆ ಬ್ರಹ್ಮಕುಮಾರ್ ಮಾತಾಡ್ತಾರೆ. ನಾನು ಪ್ರಸನ್ನ ಅವರ ಬಗ್ಗೆ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ಗೆ ಹೇಳಿದ್ರಲ್ಲ, ಹತ್ರ ಭಯಂಕರ ಕ್ರಿಮಿನಲ್ ಬ್ರಹ್ಮಕುಮಾರ್ ಹೇಳಿದರೆ ಏನು ಕ್ರೈಮ್ ಮಾಡಿದಾರಂತೆ ಅಂತ ಹೇಳಿ ಕರ್ಣ ಅವ್ರು ಕೇಳ್ತಾರೆ. ಅದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ಸಿಕ್ಕಿಲ್ಲ ಅಂತ ಹೇಳಿ ಇಲ್ಲಿ ಬ್ರಹ್ಮಕುಮಾರ್ ಹೇಳ್ತಿದ್ರೆ, ನೋಡಿ ಬ್ರಹ್ಮಕುಮಾರ್, ಅದ್ರ ಬಗ್ಗೆ ಎಲ್ಲ ನನಗೆ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಬಗ್ಗೆ ಎಲ್ಲ ಬೇಕು ಅಂತ ಇಲ್ಲಿ ಕರ್ಣ ಹೇಳಿ ಕಾಲ್ನ ಕಟ್ ಮಾಡ್ತಾರೆ. ಅದು ಏನೇನು ಬಚ್ಚಿಟ್ಟಿದ್ದಾನೋ ಏನೋ, ನಾನು ನೋಡೇ ನೋಡ್ತೀನಿ ಅಂತ ಹೇಳಿ ಇಲ್ಲಿ ಕರ್ಣ ಹೇಳ್ತಿರ್ತಾರೆ. ಅಲ್ಲಿಗೆ ವನಜ ಅವರು ಬರ್ತಾರೆ. ಏನು ಕರ್ಣ, ಅದು ಏನೋ ಕ್ರೈಮ್ ಅಂತ ಹೇಳ್ತಿದ್ದೆ, ಪ್ರಸನ್ನ ಅಂತಿದ್ದೆ, ಏನಂತ ವನಜ ಅವ್ರು ಕೇಳಿದಾಗ, ಸಿಂಚು ಅಳ್ತಿರ್ತಾರೆ. ಏನೂ ಇಲ್ಲ, ಇದ್ರ ಬಗ್ಗೆ ವಿಷಯನ ನಿಮ್ಮಿಂದ ಮುಚ್ಚಿಡೋಕ್ಕಾಗುತ್ತಾ, ಅದೇನು ಅಂತ ಹೇಳಿ ನಾನು ನೆಕ್ಸ್ಟ್ ಹೇಳ್ತೀನಿ. ಪ್ರಸನ್ನಂಗೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆಯಂತೆ ಅಂತ ಹೇಳಿ ಕರ್ಣ ಅವರು ಹೇಳ್ತಿದ್ದಂಗೆ ಇಲ್ಲಿ ವನಜ ಸಿಂಚುಗೆ ತುಂಬ ಶಾಕ್ ಆಗುತ್ತೆ. ಇಲ್ಲಿ ಅದನ್ನು ದುಷ್ಟಬುದ್ಧಿ ಅನ್ನೋದು ಇದೆಯಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಮನೆಗೆ ನೀವೆಲ್ಲ ಪ್ಲಾನ್ ಮಾಡಿ ಬಂದಿದ್ದೀರಾ ಅನ್ಸುತ್ತೆ ನಿಮ್ಮದು ಒಂದು ಅಂತ ಹೇಳಿ ಆಯಿ ಬೈದು ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ವನಜ ಹಾಗೂ ಸಿಂಚು ಅಳ್ತಾ ಇರ್ತಾರೆ. ಆ ಕಡೆ ಅದು ಬ್ರೇಕಾಸ್ಟ್ ಬಾತ್ ತಿನ್ನು, ಚೆನ್ನಾಗಿ ತಿನ್ನು, ನಿನಗೆ ತಿನ್ನುವುದು ಬಿಟ್ಟು ಏನು ಗೊತ್ತು ಅಪ್ಪ, ನೋಡಿದರೆ ಹಡುಗರಣೆ ಅಂತ ಸಿಂಚು ಮಾಡಿದ್ದಾನೆ, ಮಗ ನೋಡಿದರೆ ಈ ಥರ ಊದ್ಕೊಂಡಿದ್ದಾನೆ, ದಪ್ಪಾಗಿದ್ದಾನೆ, ಇನ್ನೇನು ಗೊತ್ತು ನಿಮಗೆ ಅಂತ ಹೇಳಿ ಇಲ್ಲಿ ಆಯಿ ಅದು ಬೈದು, ಅಲ್ಲಿ ಏನಾಯಿತು ಆಯಿ ಅಂತ ಹೇಳಿ, ಇಷ್ಟೆಲ್ಲ ಆದರೂ ಇಷ್ಟು ನೆಮ್ಮದಿಯಾಗಿ ನಿಂತಿದೆಯಲ್ಲ ನೀನು, ನಿಂದು ಒಂದು ಜನ್ಮನ ಅಂತ ಹೇಳಿ ಇಲ್ಲಿ ಅದಕ್ಕೆ ಆಯಿ ಬೈತಾ ಇರ್ತಾರೆ. ಅಲ್ಲಿಗೆ ಸಾಹಿತ್ಯ ಅವರು ಕೂಡ ಬರ್ತಾರೆ. ಅಲ್ಲ ಪಾಪ ಊಟ ಕೂತಿರೋರ್ ಮುಂದೆ ಏನು ಮಾತಾಡ್ತಿದ್ದೀರಲ್ಲ, ನಿಮಗೆ ಏನಾಗಿದೆ ಆಯಿ, ಅಂಕಲ್ ಮಾಡಿರೋರಲ್ಲಿ ಇವತ್ತು ಇರುತ್ತೆ, ತಪ್ಪೇನೂ ಇಲ್ಲ, ಸುಮ್ಮನೆ ಯಾಕೆ ಅವರಿಗೆ ಬೈತಿದ್ದೀರಾ ಅಂತ ಹೇಳಿ ಸಾಹಿತ್ಯವರು ಆಯಿಗೆ ಬೈತಾರೆ. ಈ ಕ್ರಿಮಿನಲ್ ಪ್ರಸನ್ನ ರಕ್ತ ಹರಿತಿರೋ ಹರಿತಿದೆ ಅಲ್ವಾ, ಬುದ್ಧಿ ಎಲ್ಲಿ ಹೋಗಿತ್ತು? ಇಲ್ಲಿ ಆಯಿ ಅವರು ಬೈತಾ ಇದ್ರೆ ಬುದ್ಧಿಯಲ್ಲಿ ಹೋಗುತ್ತೆ, ಅದು ಚಿಕ್ಕ ವಯಸ್ಸಿಂದಲೂ ಅವನ ಜೊತೆಗೆ ಬೆಳ್ಕೊಂಡು ಬಂದಿರುತ್ತೆ ಅಂತ ಆಯಿ ಅವ್ರು ಹೇಳಿ ಹೊರಟೋದ್ರೆ, ಇಲ್ಲಿ ಅದು ಮಾತ್ರ ಅಲ್ಲ, ಇಲ್ಲಿ ನಾನು ಊಟ ಮಾಡಲ್ಲ, ನಾನು ಏನು ತಿನ್ನಲ್ಲ ಮಾಡಲ್ಲ ಅಂತ ಹೇಳಿ ಕೈ ತೊಳ್ಕೊಂಡು ಎದ್ದೋಗ್ತಾರೆ. ಹಾಗೆ ಎಷ್ಟೇ ಆದ್ರೂ ಕೂಡ ಇದ್ದಾರೆ, ಬೈಸ್ಕೊತಿದ್ದಾರೆ, ಮಾಡಿಕೊಂಡು ಹೋರಾಟ ಹೋಗ್ತಾರೆ. ಪ್ರಸನ್ನ ಅವರು ನಿಮಗೆ ನಿಮ್ಮ ಮಗನೇ ಅಂತ ಗೊತ್ತಾಗೋದು ಅಂತ ಇಲ್ಲಿ ಸಾಹಿತ್ಯ ಅವರು ಬೇಜಾರು ಮಾಡ್ಕೋತಾರೆ. ಈ ಕಡೆ ಸಾಹಿತ್ಯ ರೂಮಲ್ಲಿ ಎಲ್ಲ ಕಡೆ ಕೂತ್ಕೊಂಡು ಎಲ್ಲೋ ಒಂದು ಕಡೆ ಕೂತ್ಕೊಂಡಿರ್ತಾರೆ. ಇಷ್ಟೊಂದು ಹುಡುಕ್ತಿರ್ತಾರೆ, ಹೆಂಡ್ತಿನ ಫಾಲೋ ಮಾಡಿದ್ರೆ ಉದ್ಧಾರ ಆಗ್ತಾರೆ ಅಂತ ಹೇಳಿ ಹೇಳ್ತಾರೆ. ಹಾಗಾದರೆ ನಾನು ಹೆಂಡ್ತಿನ ಫಾಲೋ ಮಾಡಿ ಇಲ್ಲಿ ಸಾಹಿತ್ಯ ಏನೋ ಕಬೋರ್ಡಲ್ಲಿ ಹುಡುಕ್ತಿದ್ರೆ ಇಲ್ಲಿ ಕರ್ಣ ಅವರು ಸಾಹಿತ್ಯ ನಿಂದೆ ನಿಂತ್ಕೋತಾರೆ. ಆಗ ಸಾಹಿತ್ಯ ಹೀಗೆ ನೋಡ್ತಾ ಇರ್ತಾರೆ. ಇಲ್ಲಿ ಕರ್ಣ ಇರೋದು ನೋಡಿ ಹಾಗೆ ಬಿದ್ದು ಹೋಗ್ತಾರೆ. ಆಗ ಇಲ್ಲಿ ಕರ್ಣ ಸಾಹಿತ್ಯನ ಇಟ್ಕೋತಾರೆ. ಆಮೇಲೆ ಇಬ್ರು ಮುಖ ಮುಖ ನೋಡ್ಕೋತಾರೆ. ಅಯ್ಯೋ ಏನ್ರಿ ಮಾಡ್ತಿದ್ದೀರಾ, ಮಾಡಿದ್ರಿ, ಒಳ್ಳೆ ಗೂಳಿ ನುಗ್ದಂಗೆ ನುಗ್ತಿದ್ರಲ್ಲ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಕೇಳ್ತಿದ್ರೆ, ಏನ್ರಿ ನೀವು ಒಳ್ಳೆ ಹುಲಿ ಎಗರಿದಂತೆ ಎಗರ್ತಿದ್ದೀರಲ್ಲ, ನೋಡ್ಕೊಂಡು ತಿರುಗ್ಬೇಕಲ್ವಾ ಅಂತ ಹೇಳಿ ಕರ್ಣ ಅವ್ರು ಹೇಳ್ತಿದ್ರೆ, ಹೌದು ಹೌದು, ನಿಮ್ಮ ಹಿಂದೆ ನಾವು ನೋಡ್ಕೊಂಡೇ ಇರ್ತೀವಿ, ಎರಡು ಕಣ್ಣು ಸಾಲಲ್ಲ, ತಿರುಗ್ತೀನಿ ಅಂತ ಹೇಳಿ ಇಲ್ಲಿ ಬೈತಾ ಇರಬೇಕಾದ್ರೆ ಒಂದು ಕ್ರಿಮಿನಲ್ ಬರಬೇಕು ಅಂತ ಗೊತ್ತಾಗುತ್ತಲ್ವಾ ಅಂತ ಹೇಳ್ತಿದ್ರೆ, ಅಲ್ಲ ಕಣ್ರಿ ನಾನು ಯಾಕ್ರಿ ಪರ್ಮಿಷನ್ ಕೇಳಬೇಕು ಅಂತ ಸೀರಿಯಸ್ ಆಗಿ ಹುಡುಕ್ತಿದ್ದೀರಲ್ಲ ಏನು ಅಂತ ಹೇಳಿ ಇಲ್ಲಿ ಕರ್ಣ ಅವ್ರು ಕೇಳ್ತಿದ್ರೆ, ಪ್ರಸನ್ನ ಅಂಕಲ್ ಜೈಲು the photo ಅಂತ ಹೇಳಿ ಇಟ್ಟಿದ್ದೀರಾ, ನಾನು ಎಲ್ಲ ಕಡೆ ಹುಡುಕಿದ್ದೀನಿ ಸಿಗ್ತಾನೆ ಇಲ್ಲ ಅಂತ ಹೇಳಿ ಸಾಹಿತ್ಯ ಅವ್ರು ಹೇಳ್ತಾರೆ. ಓ, ನೀವು ಇದೇ ಥರ ನಂತರ ಹುಡುಕ್ತಿದ್ದೀರಾ ಅಂತ ಆಯಿತು. ಆವಾಗ ನೋಡಿದರೆ ನಾನು ಎಲ್ಲ ಚೆಲ್ಲದೆ ಅಂತ ಹೇಳಿದರೆ ನೀವು ನಂತರ ಚೆಲ್ಲಲಿ ಅಂತ ಹೇಳಿ ಹುಡುಕ್ತಿದ್ದೀರ ತಾನೇ, ಏನಾದರೂ ಬೇಕಾದರೆ ಕಾರಣ ಹೇಳಿ, ಎಲ್ಲಿದ್ದೀರಾ ಕರ್ಣ ಅವರೇ ಅಂತ ಹೇಳಿ ಸಾಹಿತ್ಯ ಅವ್ರು ಕೇಳ್ತಿದ್ರೆ, ಅಯ್ಯೋ ರೀ ಅಲ್ಲೇ ಒಂದಿದ್ದು ಕಬೋರ್ಡಲ್ಲಿ ಫೋಟೋ ತೆಗಿತಾರೆ ಅಂತ ಹೇಳಿ ಹುಡುಕ್ಲಿಲ್ಲ ಅನಿಸುತ್ತೆ, ಸತಿ ಆ ಥರ ಆಗುತ್ತೆ, ಒಂದೊಂದು ಸತಿ ಆ ಥರ ಆಗುತ್ತೆ, ಹುಡುಕ್ತಿದ್ದೀರಾ ಅಂತ ಹೇಳಿ ಕರ್ಣ ಅವ್ರು ಕೇಳ್ತಿದ್ರೆ, ಇಷ್ಟೊಂದು ಇಟ್ಕೊಂಡು ಏನಾದರೂ ಹುಡ್ಕೋಕ್ಕಾಗುತ್ತೇನ್ರಿ ಮಾಡಿದೆ ಅಂತ ಹೇಳಿ ಸಾಹಿತ್ಯವರು ಪ್ರಸನ್ನ ಜೊತೆ ಆ ಹುಡುಗಿ ಅಂದರೆ ಪ್ರಸನ್ನ ಜೊತೆ ಇರೋ ಹುಡುಗಿ ಬಗ್ಗೆ ಏನಾದರೂ ಗೊತ್ತಾ ನಿಮಗೆ ಅಂತ ಹೇಳಿ ಕರ್ಣ ಕೇಳ್ತಾರೆ. ಆಗ ಇಲ್ಲಿ ಕರ್ಣ ಅವರು ಏನು ಗೊತ್ತಿಲ್ಲ, ಈ ಫೋಟೋನ ನೋಡಿಕೊಂಡು ಏನಾದರೂ ಉಳಿತಾ ಅಂತ ನೋಡಿದ್ರೆ ನನಗೆ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ತಾರೆ, ನನಗೆ ಸಹಾಯ ಮಾಡಬೇಕು ಅನ್ನಿಸ್ತಿಲ್ಲ, ದೇವರು ದೊಡ್ಡವನು ಅಂತ ಹೇಳಿ ಕರ್ಣ ಹೋಗ್ತಾರೆ. ಇಲ್ಲಿ ಸಾಹಿತ್ಯ ಅವ್ರ ಫೋಟೋ ನೋಡಿಕೊಂಡು ರಕ್ತ ಸಂಬಂಧ ಬಗ್ಗೆ ಮಾತಾಡೋ ಬಗ್ಗೆ ಇವಾಗ ಬಂದಿದೆ, ರೆಡಿಯಾಗಿ ಅಂತ ಸರ್ಪ್ರೈಸ್ಗೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರ ಅರುಂಧತಿ ಹಾಗೂ ಪ್ರಸನ್ನ ಜೈಲು the photo ನೋಡಿಕೊಂಡು ಹೇಳ್ತಾರೆ. ಈ ಕಡೆ ಭರತ್ ಸಾಹಿತ್ಯನ ನೋಡಿ ಮಾತಾಡ್ತಿರ್ತಾರೆ. ಅಲ್ಲ ಅದಕ್ಕೆ ನಿಮಗೆ ಒಂದು ವಿಷಯ ಮಾತಾಡಬೇಕಾಗಿತ್ತು ನಿಮ್ಮ ಹತ್ರ ಅಂದಾಗ ಏನು ಭರತ್ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಕೇಳ್ತಾರೆ. ಅಲ್ಲ ಅದಕ್ಕೆ ನಿಮಗೆ ಅಣ್ಣನ ಬಗ್ಗೆ ಅಣ್ಣನ ನೋಡಿದ್ರೆ ಏನು ಅನಿಸುತ್ತೆ ಅಂತ ಹೇಳಿ ಇಲ್ಲಿ ಭರತ್ ಅವ್ರು ಕೇಳ್ತಿದ್ರೆ ಅಲ್ಲಿಗೆ ಕರ್ಣ ಬರ್ತಿರ್ತಾರೆ. ಅಲ್ಲ ಅದಕ್ಕೆ ಏನು ಅನಿಸುತ್ತೆ, ಅದಕ್ಕೆ ಏನು ಅನಿಸುತ್ತೆ ಅಂತ ಹೇಳಿ ಕೇಳಿದೆ ಅಂತ ಹೇಳಿಬಿಟ್ಟು ಇಲ್ಲಿ ಮತ್ತೆ ಭರತ್ ಕೇಳಿದಾಗ, ಅಲ್ಲ ಏನು ಅನಿಸುತ್ತೆ ಅಂದರೆ ಏನು ಹೇಳಬೇಕು ಭರತ್ ಅಂತ ಇಲ್ಲಿ ಸಾಹಿತ್ಯ ಅವ್ರು ಕೇಳ್ತಾರೆ. ಆಗ ಇಲ್ಲಿ ಕರ್ಣ ಅವರು ಬೇಕು ಅಂತ ಅನಿಸುತ್ತೆ. ಇಲ್ಲಿ ಭರತ್ ಅವರು ಡ್ಯಾಶ್ ಹೊಡೆದು ಏನು ಹೇಳಬೇಡ ನನ್ನ ಬಗ್ಗೆ ಅಂತ ಹೇಳಿ ಹೇಳೋದಕ್ಕೆ ಆ ಥರ ಮಾತಾಡ್ತಿರ್ತಾರೆ. ಇಲ್ಲಿ ಅದಕ್ಕೆ ಅಣ್ಣನ ಜೊತೆ ಒಂದು ಲಾಂಗ್ ಡ್ರೈವ್ ಹೋಗ್ಬೋದು ಅಂತ ಹೇಳಿ ಭರತ್ ಅವ್ರು ಸಾಹಿತ್ಯಂಗೆ ಹೇಳ್ತಾ ಇರ್ತಾರೆ. ಭರತ್ ನಿಮ್ಮ ಅಣ್ಣನ ನೋಡಿದ್ರೆ ಅಂತ ಹೇಳಿ ಕೇಳಿರಲಿಲ್ಲ, ಲಾಂಗ್ ಡ್ರೈವ್ ಹೋಗುತ್ತಾ ನಿಮ್ಮ ಅಣ್ಣ ಏನಾದರೂ ಹೋಗ್ತಾರಾ, ನನಗೆ ಉರಿ ಉರಿ ಅಂತ ಹೇಳಿ ಅನ್ನಿಸ್ತಿರುತ್ತೆ, ನನ್ನ ಜೊತೆ ಹಾಗೆ ಹೋಗದೆ ಸಾಹಿತ್ಯ ಅವ್ರು ಹೇಳ್ತಾರೆ, ಹೋಗಿ ಅಣ್ಣ ಇಲ್ಲದೆ ಇದ್ದಾಗ ನೀವು ಅಣ್ಣನ ಮಿಸ್ ಮಾಡ್ಕೊಳ್ತೀರಲ್ಲ ಅಂತ ಹೇಳಿ ಇಲ್ಲಿ ಭರತ್ ಅವ್ರು ಕೇಳ್ತಿದ್ರೆ, ಚಾನ್ಸೇ ಇಲ್ಲ, ನಾನು ನಿಮ್ಮ ಅಣ್ಣನ ಮಿಸ್ ಮಾಡ್ಕೊಳ್ಳೋದೇ ಚಾನ್ಸ್ ಇಲ್ಲ ಅಂತ ಹೇಳಿ ಸಾಹಿತ್ಯ ಅವ್ರು ಹೇಳ್ಬಿಡ್ತಾರೆ. ಇನ್ನು ಇವಾಗ ನೀವೇ ತಾನೇ ಹೇಳಿದ್ದೀರಾ, ನೀವೇ ತಾನೇ ಗುದ್ದಿದ್ದು ಹಾಗೆ ಹೀಗೆ ಅಂತ ಹೇಳಿ ಮತ್ತೆ ಸಾಹಿತ್ಯ ಅವ್ರ ಕರ್ಣನ ಕೋಳಿ ಜಗಳ ಶುರುವಾಗತ್ತೆ. ಆಗ ಏನಪ್ಪ ಹೀಗೆ ಜಗಳ ಆಡ್ತಾರೆ, ನೀವಿಬ್ರಿಗಂತೂ ಅರ್ಥ ಮಾಡಿಕೊಳ್ಳೋದಕ್ಕೆ ಆಗಲ್ಲ ನನ್ನ ಕೈಯಲ್ಲಿ ಅಂತ ಹೇಳಿಬಿಟ್ಟು ಹೇಳ್ತಿದ್ದಂಗೆ ಕರ್ಣ ಅವರು ಈ ಕಡೆ ಸಾಹಿತ್ಯ ಅವರನ್ನು ಕರ್ಕೊಂಬರ್ತಾರೆ. ಅಯ್ಯೋ ಅದಕ್ಕೆ ಏನು ಫೀಲಿಂಗ್ ಇದೆ ಅಂತ ಹೇಳಿ ತಿಳ್ಕೊಳ್ಳೋದು ಅಂತ ಹೇಳಿ ಇಲ್ಲಿ ಭರತ್ ಅವ್ರು ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಸಾಹಿತ್ಯ ಇರೋದನ್ನು ಅಲ್ಲಿಂದ ಹೋಗ್ತಾ ಇರ್ತಾರೆ. ಅಂಕಲ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಕೇಳಿದರೆ ಆ ನೀಚನ ಯೋಚನೆ ಮಾಡ್ತಿದ್ರೆ ಅಂತ ಹೇಳಿ ಆಯಿಯವರು ಅಂಕಲ್ ಎಷ್ಟು ಕಿಲಾಡಿ ಅಲ್ವಾ ಅಂತ ಹೇಳಿ ಇಷ್ಟು ಮನೆಯವರಿಗೆಲ್ರಿಗೂ ಹೀಗೆ ಹೇಗೆ ಹೇಗೆ ಸತಾಯಿಸ್ಬಿಟ್ಟ, ನೆನ್ಪಿಟ್ಕೊಂಡ್ರೆ ಭಯ ಆಗುತ್ತೆ ಅಂತ, ನೆನಪಿಸ್ಕೊಂಡ್ರೆ ಭಯ ಆಗ್ತಿದೆ, ಭಯ ಆಗುತ್ತೆ ಅಂತ ಹೇಳಿ ಅದಕ್ಕೆ ಜೈಲು ಊಟ ತಿಂತಿದ್ದಾನೆ ಅಂತ ಹೇಳಿ ಇಲ್ಲಿ ಆಯಿಯವ್ರು ಹೇಳ್ತಾರೆ. ಕಣ್ಣು ಮನಸ್ಸಿನ ಕನ್ನಡಿ ಅಂತಾರೆ. ಆದರೆ ಪ್ರಸನ್ನ ಅಂಕಲ್ನ ನೋಡಿ ಕಣ್ಣನ್ನೇ ಬದಲಾಯಿಸ್ಕೊಂಡು ಬದುಕ್ತಿದ್ರು ಸಾಹಿತ್ಯ ಹೇಳ್ತಿದ್ರೆ. ಅಂದರೆ ತಾಯಿ, ಅಯ್ಯೋ ಆಯಿ ನಿಮಗೆ ಗೊತ್ತಿಲ್ವಾ ಪ್ರಸನ್ನ ಅಂಕಲೇ ಇರೋದು ನೀಲಿ ಕಣ್ಣುಗಳಂತೆ, ನೀಲಿ ಕಣ್ಣುಗಳಂತೆ. ಆದರೆ ಹೇಳಿದ್ರೆ ಆಯಿಗಂತೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಅಯ್ಯೋ ನಿನಗೆ ವಿಷಯನೇ ಗೊತ್ತಿಲ್ವಾ, ಇಷ್ಟು ದಿನ Prasanna uncle black line black rose ಎಲ್ರಿಗೂ ಯಾಮಾರಿಸ್ತಿದ್ದಿದ್ದು ಅಂತ ಹೇಳಿ ಇಲ್ಲಿ ಸಾಹಿತ್ಯವರು ಆಯಿಗೆ ಹೇಳೇ ಬಿಡ್ತಾರೆ. ಇಲ್ಲಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ ಎಲ್ರಿಗೂ ಕೂಡ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.